ನಮಸ್ಕಾರ ಸ್ನೇಹಿತರೆ, T2 live ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಕನ್ನಡ ಕಿರುತೆರೆಯ ಜನಪ್ರಿಯ ರಿಯಾಲಿಟಿ ಶೋ ಬಿಗ್ ಬಾಸ್ 11 ವಾರಗಳನ್ನು ಪೂರೈಸಿ 12ನೇ ವಾರಕ್ಕೆ ಕಾಲಿಟ್ಟಿದೆ. 11ನೇ ವಾರದ ಕೊನೆಯಲ್ಲಿ ಮೈಕಲ್ ಮತ್ತು ಅವಿನಾಶ್ ಅವರು ಬಿಗ್ ಮನೆಯಿಂದ ಹೊರ ಹೋಗಿದ್ದಾರೆ. ನಿನ್ನೆ ನಡೆದ ಭಾನುವಾರದ ಸಂಚಿಕೆಗೆ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಗಳಾದ ಶೈನ್ ಶೆಟ್ಟಿ ಹಾಗೂ ಶುಭಾ ಪೂಂಜಾ ಬಂದಿದ್ದರು. ಸ್ಪರ್ಧಿಗಳ ಜೊತೆ ಕೆಲವೊಂದು ಟಾಸ್ಕ್ ಆಡಿಸಿ ನಕ್ಕು ನಲಿದಿದ್ದರು. ಅದರಲ್ಲೂ ವಿನಯ್ ಮತ್ತು ಸಂಗೀತ ಮಧ್ಯೆ ಯಾವಾಗಲೂ ಕಿತ್ತಾಟ ನಡೆಯುತ್ತಿತ್ತು. ಆದರೆ ಶೈನ್ ಶೆಟ್ಟಿ ಅವರು ಸಂಗೀತ ಮತ್ತು ವಿನಯ್ ಮಧ್ಯೆ ರಾಜಿ ಮಾಡಿಸಿದರು. ಈಗ ವಿನಯ್ ಅವರು ನಿಜಕ್ಕೂ ಬದಲಾದಂತೆ ಕಾಣುತ್ತಿದೆ. ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ವಿನಯ್ ಬದಲಾದ ವರ್ತನೆ ಕಾಣುತ್ತಿದೆ. ಹೌದು ಸ್ನೇಹಿತರೆ, ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ವಿಭಿನ್ನ ರೀತಿಯಲ್ಲಿ ನಾಮಿನೇಷನ್ ಪ್ರಕ್ರಿಯೆ ನಡೆದಿದೆ. ಈ ವಾರ ಸ್ಪರ್ಧಿಗಳು ನಾಮಿನೇಷನ್ ಮಾಡುವ ಅವಕಾಶವನ್ನು ತಮಗೆ ಇಷ್ಟವಾದ ಬೇರೆ ಸ್ಪರ್ಧಿಗೆ ನೀಡಬೇಕು. ಅದರ ಜೊತೆ ಇನ್ನೊಬ್ಬರ ಹೆಸರನ್ನು ಸೂಚಿಸಿ ಅವರಿಗೆ ನಾಮಿನೇಟ್ ಮಾಡುವ ಅವಕಾಶ ನೀಡಬೇಕು. ಯಾರಿಗೆ ಯಾಕೆ ಈ ಅವಕಾಶವನ್ನು ನೀಡುತ್ತಿಲ್ಲ ಎಂಬ ಕಾರಣ ಹೇಳಿ ಎಂದು ಬಿಗ್ ಬಾಸ್ ಸೂಚನೆ ಕೂಡ ಕೊಟ್ಟಿದ್ದರು. ಬಳಿಕ ಕಪ್ಪು ಸ್ಪ್ರೇಯರ್ ಅನ್ನು ಸ್ಪರ್ಧಿಗಳು ಧರಿಸಿರುವ ಬಿಳಿ ಬಟ್ಟೆ ಮೇಲೆ ಸ್ಪ್ರೇ ಮಾಡಬೇಕು. ಇನ್ನು ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ರೋಚಕ ತಿರುವು ಪಡೆದುಕೊಂಡಿದೆ. ಅಚ್ಚರಿಯ ಸಂಗತಿ ಎಂದರೆ ವಿನಯ್ ನಾಮಿನೇಟ್ ಮಾಡುವ ಅಧಿಕಾರವನ್ನು ಸಂಗೀತಾಗೆ ಕೊಟ್ಟಿದ್ದಾರೆ. ನಾಮಿನೇಟ್ ಮಾಡಲು ಕಾರ್ತಿಕ್ಗೆ ಅರ್ಹತೆ ಇಲ್ಲ ಎಂದು ಹೇಳಿದ್ದಾರೆ. ಕಾರ್ತಿಕ್ ಅವರು ಕಳೆದ ವಾರ ಸ್ಟ್ರಾಂಗ್ ಸ್ಪರ್ಧಿಯಾಗಿದ್ದರೂ ಕೂಡ ಚೆನ್ನಾಗಿ ಆಟ ಆಡಲಿಲ್ಲ ಎಂದು ಕಾರಣ ಹೇಳಿ ಕಪ್ಪು ಸ್ಪ್ರೇಯನ್ನು ಕಾರ್ತಿಕ್ ಬಟ್ಟೆ ಮೇಲೆ ಮಾಡಿದರು. ಒಟ್ಟಿನಲ್ಲಿ ವಿಭಿನ್ನವಾಗಿ ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ನಡೆಯಲಿದ್ದು, ಯಾರು ಯಾರಿಗೆ ನಾಮಿನೇಟ್ ಮಾಡುವ ಅಧಿಕಾರ ನೀಡಿದ್ದಾರೆ, ಹಾಗೆ ಯಾರಿಗೆ ನಾಮಿನೇಟ್ ಮಾಡುವ ಅರ್ಹತೆ ಇಲ್ಲ ಎಂದು ಹೇಳಿದ್ದಾರೆ ಎಂದು ಇವತ್ತಿನ ಸಂಚಿಕೆಯಲ್ಲಿ ತಿಳಿಯಲಿದೆ. ಇನ್ನು ನಿನ್ನೆ ನಾಮಿನೇಟ್ ಆದ ಅವಿನಾಶ್ ಮತ್ತು ಮೈಕಲ್ ಅವರಲ್ಲಿ ಮೈಕಲ್ ಅವರು ಬಿಗ್ ಬಾಸ್ ಮನೆಗೆ ವಾಪಸ್ಸು ಬಂದಿದ್ದಾರೆ ಎನ್ನುವ ಸೂಚನೆ ಸಿಕ್ಕಿದೆ. ಇದಕ್ಕೆಲ್ಲ ಉತ್ತರ ಇವತ್ತಿನ ಸಂಚಿಕೆಯಲ್ಲಿ ಸಿಗಲಿದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. Keep watching. Thank you.